ಆರ್.ಸಿ.ಬಿ ವಿಜಯೋತ್ಸವ ಸಂದರ್ಭ ಚಿನ್ನಸ್ವಾಮಿ ಕ್ರೀಡಾಂಗಣ ಬಳಿ ಸಂಭವಿಸಿದ ಕಾಲ್ತುಳಿತ ದುರಂತದಲ್ಲಿ 11 ಜನರು ಬಲಿಯಾದ ಪ್ರಕರಣಕ್ಕೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ. ದಯಾನಂದ್ ಸೇರಿ 5 ಮಂದಿ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನು ಬಲಿಪಶು ಮಾಡಲಾಗಿದೆ ಎಂದು ಮಾಜಿ ಶಾಸಕ ನೇರಲಗುಂಟೆ ತಿಪ್ಪೇಸ್ವಾಮಿ ಗಂಭೀರ ಆರೋಪ ಮಾಡಿದರು. ಪಟ್ಟಣದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಜೂನ್ 3ರಂದು ಗುಜರಾತಿನ ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ನಡೆದ ಐಪಿಎಲ್ನ ಅಂತಿಮ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಆರ್ಸಿಬಿ ತಂಡವು ಗೆಲುವು ಸಾಧಿಸಿತ್ತು. ಜನರ ಈ ಕ್ರೀಡಾಭಿಮಾನವನ್ನು ಜನಪ್ರಯುಕ್ತವಾಗಿ ತಮ್ಮ ರಾಜಕೀಯ ಲಾಭವನ್ನು ಪರಿವರ್ತನೆ ಮಾಡಿಕೊಳ್ಳುವ ನಿರ್ಧಾರ ಕೈಗೊಂಡ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಆರ್ಸಿಬಿ ತಂಡದ ಆಟಗಾರರನ್ನು ಸರ್ಕಾರದ ವತಿಯಿಂದ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಸನ್ಮಾನಿಸುವ ದಿಢೀರ್ ನಿರ್ಧಾರ ಕೈಗೊಂಡು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ವಿಜಯೋತ್ಸವ ಆಚರಣೆ ಮಾಡಲು ನಿರ್ಧಾರ ಕೈಗೊಂಡಿದ್ದರಿಂದ ಲಕ್ಷಾಂತರ ಜನ ಸೇರುವ ನಿರೀಕ್ಷೆ ಇದ್ದರೂ ಅವರ ಸುರಕ್ಷತೆಯ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದರಿಂದ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಸೇರಿದ್ದ ಲಕ್ಷಾಂತರ ಜನರ ನೂಕು ನುಗ್ಗಲಿನಲ್ಲಿ ಇದುವರೆಗೂ 11 ಜನರು ಸಾವನ್ನಪ್ಪಿದ್ದು, 30 ಜನಕ್ಕಿಂತಲೂ ಹೆಚ್ಚಿನ ಜನ ಗಾಯಗೊಂಡಿದ್ದಾರೆ. ಈ ಘಟನೆಗೆ ರಾಜ್ಯ ಸರ್ಕಾರದ ವೈಫಲ್ಯವೇ ಕಾರಣ. ಪಹಲ್ಗಾಮ್ ದಾಳಿಗೆ ಇಂಟೆಲಿಜೆನ್ಸಿ ರಿಪೋರ್ಟ್ ಫೇಲ್ಯೂರ್ ಎಂದು ಕೇಂದ್ರ ಸರ್ಕಾರವನ್ನು ದೂಷಿಸಿದ್ದೀರಿ. ಆರ್ಸಿಬಿ ವಿಜಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಆಟಗಾರರಿಗೆ ಆಹ್ವಾನಿಸಿದ ಮೇಲೆ ಇಂಟೆಲಿಜೆನ್ಸಿ ರಿಪೋರ್ಟ್ ಹೋಗಿರಲಿಲ್ಲವೇ? ಗಂಟೆಗೊಂದು ಸಾರಿ ಇಂಟೆಲಿಜೆನ್ಸಿ ರಿಪೋರ್ಟ್ ಸಿಗುವುದೇ ಮುಖ್ಯಮಂತ್ರಿಗಳಿಗೆ? ಹೆಚ್ಚಿನ ಪೊಲೀಸ್ ಸಿಬ್ಬಂದಿಗಳನ್ನು ಬಂದೋಬಸ್ತಿಗೆ ಬಳಸಿಕೊಳ್ಳುವ ಕೆಲಸವನ್ನು ಮಾಡಬೇಕಾಗಿತ್ತು. ದುರಹಂಕಾರ ಹಾಗೂ ಅಹಂಕಾರದಿಂದ ಮುಗ್ಧ 11 ಜೀವಗಳನ್ನು ಬಲಿ ಪಡೆದಂತಾಗಿದೆ. ಇತಿಹಾಸದಲ್ಲಿ ಈ ರೀತಿಯ ಘಟನೆ ನಡೆದಿಲ್ಲ. ಇನ್ನೊಂದು ದಿನ ಕಾರ್ಯಕ್ರಮ ಮಾಡಬಹುದಿತ್ತು. ಇಲ್ಲವಾದರೆ ತೆರೆದ ವಾಹನದಲ್ಲಿ ವಿಮಾನ ನಿಲ್ದಾಣದಿಂದ ಮೆರವಣಿಗೆ ನಡೆಸಿದರೆ ಜನಸಂದಣಿ ಕಡಿಮೆ ಮಾಡಬಹುದಿತ್ತು. ಅಕ್ಕಪಕ್ಕದ ರಸ್ತೆಯಲ್ಲಿ ನಿಂತು ನೋಡಿ ಸಂತೋಷಪಟ್ಟು ಅಭಿಮಾನಿಗಳು ತೆರಳುತ್ತಿದ್ದರು. 11 ಜನರನ್ನ ಬಲಿ ಪಡೆದು ನಿಮ್ಮ ತಪ್ಪನ್ನು ಮುಚ್ಚಿ ಹಾಕಲು ನಿಷ್ಠೆ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳನ್ನು ಅಮಾನತು ಮಾಡಿದ್ದೀರಾ? ನಾಯಕ ಜನಾಂಗದವರು ಎನ್ನುವ ಉದ್ದೇಶದಿಂದ ಅಮಾನತು ಮಾಡಲಾಗಿದೆ. ನಾಯಕ ಜನಾಂಗದವರ ಮೇಲೆ ನಿಮಗೆ ಅಭಿಮಾನವಿಲ್ಲ, ಕೇವಲ ಓಟ್ಗಾಗಿ ನಾಯಕರನ್ನ ಬಳಸಿಕೊಳ್ಳುತ್ತಿದ್ದೀರಾ. ಅದೇ ರೀತಿ 187 ಕೋಟಿ ಸಚಿವ ಬಿ ನಾಗೇಂದ್ರ ಮೂಲಕ ಲೂಟಿ ಮಾಡಿಸಿ ನಂತರ ಜೈಲಿಗೆ ಕಳುಹಿಸಿದವರು ನೀವುಗಳೇ. ಇದೆಲ್ಲ ನಿಮ್ಮದೇ ತಾನೇ. ದುರಹಂಕಾರದಿಂದ ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿದ್ದೀರಿ. ರಾಜ್ಯದ ಜನತೆಗೆ ಗೊತ್ತು ನೀವು ಎಂಥವರು ಅಂತ. ಇಂತಹ ದುರಹಂಕಾರಿ ಮುಖ್ಯಮಂತ್ರಿ ರಾಜ್ಯಕ್ಕೆ ಬೇಕಾ? ನಾಯಕ ಜನಾಂಗದ ಕಾಂಗ್ರೆಸ್ ಓಟಿಗಾಗಿ ಪರಿವರ್ತನೆ ಮಾಡುತ್ತಿದ್ದೀರಿ. ನಾಯಕರನ್ನ ಎಲ್ಲೂ ಬೆಳೆಯಲಿಕ್ಕೆ ಬಿಡುವುದಿಲ್ಲ. ನಾಯಕರ ವಿರೋಧಿ ನೀವು. ರಾಜ್ಯದಲ್ಲಿ ಹಗರಣಗಳು ತುಂಬಿ ತುಳುಕಾಡುತ್ತಿವೆ. ಮೂಡ ಹಗರಣ, ಅರ್ಕಾವತಿ ಸೇರಿದಂತೆ ಹಲವು ಉದಾಹರಣೆಗಳು ಇವೆ. 8,000 ಕೋಟಿ ಅವ್ಯವಹಾರ ನಡೆದಿದೆ. ಇಷ್ಟೆಲ್ಲ ನಡೆದರೂ ಹೈಕಮಾಂಡ್ ಏನು ಮಾಡುತ್ತಿದೆ? ಇಂತಹ ದುರಹಂಕಾರಿ ಮುಖ್ಯಮಂತ್ರಿ ಈ ರಾಜ್ಯ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬೇಕಾಗಿತ್ತ ಎಂದು ಪ್ರಶ್ನಿಸಿದರು. ಕಾಂಗ್ರೆಸ್ನ ಹಿರಿಯ ಮುಖಂಡ ಜಗನ್ನಾಥ್ ಪೂಜಾರಿ ಹೇಳಿದರು. ಕಾಂಗ್ರೆಸ್ ಪಕ್ಷವನ್ನು ಮುಗಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಂದಿರುವುದು ಕಾಂಗ್ರೆಸ್ ಪಕ್ಷವನ್ನು ಉದ್ಧಾರ ಮಾಡಲು ಬಂದಿರುವುದಿಲ್ಲ. ನಾಯಕ ಜನಾಂಗದ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಪಿ. ದಯಾನಂದ್ ರವರಿಗೆ ಅನ್ಯಾಯವಾಗಿದೆ. ಆದ್ದರಿಂದ ಇನ್ನು ಮುಂದೆ ನಾಯಕ ಜನಾಂಗದವರು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬಾರದು ಎಂದು ಮನವಿ ಮಾಡಿಕೊಂಡರು. ಉಪಮುಖ್ಯಮಂತ್ರಿ ರಾಜ್ಯ ಸರ್ಕಾರದ ವೈಫಲ್ಯವನ್ನು ಮುಚ್ಚಿಡಲು ಮಾಧ್ಯಮಗಳ ಮುಂದೆ ಮೊಸಳೆ ಕಣ್ಣೀರು ಹಾಕುತ್ತಿದ್ದಾರೆ. ಇಡೀ ರಾಜ್ಯದ ಜನತೆ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಾರೆ, ನೀವು ಹೇಗೆ ಆಡಳಿತ ನಡೆಸುತ್ತಿದ್ದೀರಾ ಎಂದು. ಮುಖ್ಯಮಂತ್ರಿ ಒಂದು ಕಡೆ, ಉಪಮುಖ್ಯಮಂತ್ರಿ ಒಂದು ಕಡೆ ಹೇಗೆ ಇದೆ ನೋಡಿ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳು ಎದ್ದು ಕಾಣುತ್ತಿವೆ. ಆದ್ದರಿಂದ ಪೊಲೀಸ್ ಆಯುಕ್ತರಾದ ಬಿ. ದಯಾನಂದ್ ಸೇರಿದಂತೆ 5 ಹಿರಿಯ ಪೊಲೀಸ್ ಅಧಿಕಾರಿಗಳ ಅಮಾನತು ಆದೇಶವನ್ನು ಹಿಂಪಡೆದು ಅವರನ್ನು ಕರ್ತವ್ಯಕ್ಕೆ ನಿಯೋಜನೆಗೊಳಿಸಬೇಕು. ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ತಮ್ಮ ರಾಜ್ಯ ಸರ್ಕಾರದ ವೈಫಲ್ಯವನ್ನು ಮುಚ್ಚಿಡೋದಕ್ಕಾಗಿ ಜನಗಳ ಮುಂದೆ ಮೊಸಳೆ ಕಣ್ಣೀರು ಹಾಕ್ತೀಯಲ್ಲಪ್ಪ ಡಿ.ಕೆ. ಶಿವಕುಮಾರ್ ಸಾಹೇಬ್ರೆ. ಇಡೀ ರಾಜ್ಯದ ಜನತೆಗೆ ಗೊತ್ತು ನೀವು ಯಾರು ಹೆಂಗೆ ಆಡಳಿತ ಮಾಡ್ತೀರಂತ. ನೀನೊಂದು ಕಡೆ, ಆತ ಒಂದು ಕಡೆ. ಹೇಗಿದೆ ನೋಡ್ರಿ ಕಾಂಗ್ರೆಸ್ ಸರ್ಕಾರದ ವೈಫಲ್ಯ. ಆದ್ದರಿಂದ ದಯಾನಂದ್ ಅವ್ರನ್ನ ಬೇಗ ರೀಇನ್ಸ್ಟಿಟ್ಯೂಟ್ ಮಾಡಿ ಅವ್ರು ಮತ್ತೆ ಕೆಲಸಕ್ಕೆ ತಗೋಬೇಕು. ಇಲ್ಲ ಅಂದರೆ ನಾಯಕ ಜನಾಂಗ ಸಮಾಜದವರು ಉಗ್ರ ಹೋರಾಟವನ್ನು ಕಾಂಗ್ರೆಸ್ ವಿರುದ್ಧವಾಗಿ ಮತ್ತು ಸರ್ಕಾರದ ವಿರುದ್ಧವಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. RCB ವಿಜಯೋತ್ಸವ ಸಂಭ್ರಮದಲ್ಲಿ 11 ಜನನ ಬಲಿ ತಗೊಂಡಿದ್ದಾರೆ ಈ ಸರ್ಕಾರ. ಇದು ಸರ್ಕಾರದ ವೈಫಲ್ಯ ಬಿಟ್ಟು ಇನ್ನೇನೈತೆ? ಇವರು ತಲಾ 10-10 ಲಕ್ಷ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ದಾರೆ. ಜೀವ ಕೊಡೋಕ್ಕೆ ಸಾಧ್ಯ ಆಗುತ್ತಾ ಇವರು? ಅಧಿಕಾರ ಮಾಡೋದಕ್ಕೆ ಯಾಕೆ? ಜನರ ರಕ್ಷಣೆ ಮಾಡೋದಕ್ಕೆ. ನೀನು ರಕ್ಷಣೆಯಲ್ಲೇ ವಿಫಲ ಆಗಿದೆಯಲ್ಲ. 11 ಲಕ್ಷ 10 ಲಕ್ಷ ಕೊಡ್ತೀನಿ ಅಂತ ಹೇಳಿದೆಯಲ್ಲ, ನಾನೇ ಕೊಡ್ತೀನಪ್ಪ, ಜೀವ ತಂದು ಉಳಿಸಪ್ಪ ಮತ್ತೆ ಅವ್ರನ್ನ. ನಾನೇ 10-10 ಲಕ್ಷ ಕೊಡ್ತೀನಿ, ಅವ್ರ ಜೀವ ಉಳಿಸು. ಮತ್ತೆ ತಂದೆ ತಾಯಿ ಮಕ್ಕಳೆಲ್ಲ ಒಯ್ಕೊಂತಾರಲ್ರಿ, ಅಯ್ಯೋ ನನ್ನ ಮಗ ಹೋದ, ನನ್ನ ಮಗ ಹೋದ, ಇರೋನೊಬ್ಬ ಮಗ ಹೋದ ಅಂತಂದು ಅವ್ನು ತಂದ್ಕೊಡೋಕೆ ಸಾಧ್ಯ ಆಗುತ್ತಾ? ನೀನು ಈ ರಾಜ್ಯಕ್ಕೆ ಆಡಳಿತ ಮಾಡೋದಕ್ಕೆ ಸರಿ ಆಗೋದಿಲ್ಲ, ನಿನ್ನ ಕೈಲಿ ಆಗಲ್ಲ ಆಡಳಿತ ಮಾಡೋದಕ್ಕೆ. ನೀನು ಹೈಕಮಾಂಡ್ನವರು, ನೀವು ಇವರ ಬಗ್ಗೆ ಸೂಕ್ತವಾದ ಕ್ರಮ ತಗೊಂಡು ಈತನ್ನು ಇಳಿಸ್ತಕ್ಕಂಥ ಕೆಲಸವನ್ನು ಮಾಡ್ರಿ. ಇಲ್ಲ ಅಂದರೆ ಇನ್ನೂ ತುಂಬ ಜನ ತೆಗಿತಾನೆ ಈತ. ಯಾಕಲ್ಲ RCB ಇದು ಸರ್ಕಾರದ ವೈಫಲ್ಯ. ಈತ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಹೇಳ್ತಿದ್ರು, ಪಹಲ್ಗಾಮ್ನಲ್ಲಿ ಇಂಟೆಲಿಜೆನ್ಸಿ ರಿಪೋರ್ಟು ಫೇಲ್ಯೂರು ಕೇಂದ್ರ ಸರ್ಕಾರದ್ದು ಅಂತ ಹೇಳ್ದ. ಮತ್ತು ಇದು RCBಗೆ ಇಡೀ ರಾಜ್ಯನೇ ಎದ್ದು ಕುಣಿತಿತ್ತು, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅವ್ರನ್ನ ಅಲ್ಲಿಂದ ಅವ್ರನ್ನೆಲ್ಲ ಆಟಗಾರನ್ನೆಲ್ಲ ಕರೆಸಿದ್ರಲ್ಲ, ಕರೆಸಿದ ಮೇಲೆ ಈತಗೆ ಇಂಟೆಲಿಜೆನ್ಸಿ ರಿಪೋರ್ಟ್ ಹೋಗಿರ್ಲಿಲ್ವ? ಗಂಟೆಗೊಂದು ಸಾರಿ ಹೋಗ್ತಿತ್ತಲ್ರಿ ಈತಗೆ.
ಹೆಚ್ಚಾಗಿ ಪೊಲೀಸ್ನವ್ರನ್ನ ಕರೆಸಿಬಿಟ್ಟು ಬಂದೋಬಸ್ತ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿತ್ತು. ಈತನ ದುರಹಂಕಾರದಿಂದ, ಅಹಂಕಾರದಿಂದ ಈತಾಗೀತ 11 ಜನನ ಈಗ ಬಲಿ ಕೊಟ್ಟಂಗಾಯಿತು. ಇಡೀ ಇತಿಹಾಸದಲ್ಲೇ ಇಲ್ಲ. ಮಕ್ಕಳು ಮರಿಯೆಲ್ಲ ಎದ್ದು ಕುಣಿತಿದ್ರಲ್ಲ, ನೀನೇನು ಮಾಡ್ತಿದ್ದೆ ಸಿದ್ದರಾಮಯ್ಯ ಅವರೇ? ಅದಕ್ಕೆ ನೀನು ಇಲ್ಲ ಇನ್ನೊಂದು ದಿವಸ ಪೋಸ್ಟ್ಪೋನ್ ಮಾಡ್ಕೋಬೋದಾಗಿತ್ತು. ಇಲ್ಲ ಏರ್ಪೋರ್ಟಿಂದ ಓಪನ್ ಜೀಪ್ಗಳಲ್ಲಿ ಕರ್ಕೊಂಡು ಬಂದಿದ್ದರೆ ಅಲ್ಲೇ ನೋಡಿಬಿಟ್ಟು ಅಲ್ಲೇ ಸಂತೋಷಪಟ್ಟು ವಾಪಸ್ ಹೋಗ್ತಿದ್ರು. ಈಗ 11 ಜನ ಬಲಿ ತಗೊಂಡು ಒಬ್ಬ ಪೊಲೀಸ್ ಕಮಿಷನರ್ನ ನೀನು ಸಸ್ಪೆಂಡ್ ಮಾಡಿದೆಯಲ್ಲ, ನಿನಗೆ ನಾಚಿಕೆ ಆಗಬೇಕಲ್ಲ ನಿನಗೆ. ಅಂದರೆ ನಾಯಕ ಜನಾಂಗದವನು ಅವನು ಏನನ್ನಾಗಲಿ ಸಸ್ಪೆಂಡ್ ಮಾಡಿಬಿಡೋದು, ನಿಂದ ತಾನಿದು ವೈಫಲ್ಯ ಇದು. ಒಬ್ಬ ನಾಯಕ ಜನಾಂಗದವನ್ನ ನೀನು ಸಸ್ಪೆಂಡ್ ಮಾಡಿದೆ ಅಂದರೆ ನಾಯಕರ ಬಗ್ಗೆ ನಿನಗೇನು ಅಭಿಮಾನ ಇಲ್ಲ. ಅತ್ಲಾಗಿಡೋದು ಇತ್ಲಾಗಿಡೋದು, ನಾಯಕರನ್ನ ಕಾಂಗ್ರೆಸ್ಗೆ ಓಟಾಗಿ ಬಳಸ್ಕೊಂಬತ್ತಿರೋದು. ಅದೇ ರೀತಿಯಾಗಿ 187 ಕೋಟಿ ಹೊಡಿಸ್ದಿಲ್ಲಪ್ಪ ನೀನು, ನಾಗೇಂದ್ರನ ಕೂಡಿ ಹೊಡಿಸಿದಲ್ಲ, ಅವನ್ನ ಜೈಲಿಗೆ ಕಳಿಸ್ದೆ. ಇದು ನಿಂದೆ ತಾನೇ ಇದೆಲ್ಲ. ಇಷ್ಟೆಲ್ಲ ನೀನು ದುರಹಂಕಾರದಿಂದ ಈ ರಾಜ್ಯದಲ್ಲಿ ಆಡಳಿತ ಮಾಡ್ತೀಯಲ್ಲ, ಇಡೀ ರಾಜ್ಯದ ಜನತೆಗೆ ಗೊತ್ತು ನೀನು ಎಂತಾನು ಅಂತ. ಬೆಳಗಾಂನಲ್ಲಿ ಒಂದು ಯಾವುದೋ ಸಂದರ್ಭದಲ್ಲಿ ರೈತ ಬಂದು ಸ್ವಾಮಿ DC ಮಾತು ಕೇಳೋದಿಲ್ಲ ಅಂದರೆ ರೈತನ ಮಖಕ್ಕೆ ಉಗುಳ್ದಲ್ಲಪ್ಪ ನೀನು, ನಾಚಿಕೆ ಆಗ್ಬೇಕಲ್ಲ. ನಿನ್ನ ವರ್ಣ ಕ್ಷೇತ್ರದಲ್ಲಿ ಯಾರೋ ಒಬ್ಬ ಹೆಣ್ಮಗಳು CS ಕೇಳಲ್ಲ, DC ಕೇಳಲ್ಲ, ಅವ್ರು ಕೇಳೋದಿಲ್ಲ ಅಂತ ಮಾತಿಗೆ ಅಂದಾಗ ಸೀರೆ ಎಳ್ದಲ್ಲಪ್ಪ ನೀನು. ಇಂಥ ದುರಹಂಕಾರ ಮುಖ್ಯಮಂತ್ರಿ ರಾಜ್ಯಕ್ಕೆ ಬೇಕ? ನಾಯಕ ಜನಾಂಗನ ನಮ್ಮನ್ನು ಓಟಾಗಿ ಕಾಂಗ್ರೆಸ್ಗೆ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀಯ. ನಾಯಕರನ್ನೆಲ್ಲೂ ನೀನು ಬೆಳೆಸೋಕ್ಕೆ ಬಿಡೋದಿಲ್ಲ, ನಾಯಕರ ವಿರೋಧಿ ನೀನು. ಆಮೇಲೆ ನನಗೆ ನೀನು ಭರವಸೆ ಕೊಟ್ಟಿದ್ದೆ, ತಿಪ್ಪೇಸ್ವಾಮಿ ನನ್ನ ಜೊತೆಗಿರು, ನಿನ್ನ ಕೈ ಬಿಡೋದಿಲ್ಲ, ನಿನಗೆ ನಾನು ಟಿಕೆಟ್ ಕೊಡಿಸ್ತೀನಿ ಅಂದೆ. ಎಲ್ಲಪ್ಪ ಕೊಡಿಸ್ದೆ? ನನಗೂ ಮೋಸ ಮಾಡಿದೆ ನೀನು. ನಿನ್ನ ರಾಜ್ಯದಲ್ಲಿ ಹಗರಣಗಳು ತುಂಬಿ ತುಳುಕಾಡ್ತಿದ್ದಾವಲ್ಲ, ಆ ಮೂಡ ಹಗರಣ ಒಂದು, ಅರ್ಕಾವತಿ 8,000 ಕೋಟಿ ಅವ್ಯವಹಾರ, ಇಷ್ಟೆಲ್ಲ ಇಟ್ಕೊಂಡು ಹೈಕಮಾಂಡ್ ಏನು ಮಾಡ್ತೀರಿ ಸ್ವಾಮಿ ನೀವು? ಏನು ಮಾಡ್ತೀರಿ ನೀವು? ಇಂಥ ದುರಹಂಕಾರದ ಮುಖ್ಯಮಂತ್ರಿ ಈ ರಾಜ್ಯಕ್ಕೆ ಕಾಂಗ್ರೆಸ್ಗೆ ಬೇಕಾಗಿತ್ತ? ಜನಾರ್ದನ ಪೂಜಾರಿ ಹೇಳ್ತಿದ್ರು, ಈಗ ಕಾಂಗ್ರೆಸ್ ಈತ ಮುಳುಗ್ಸೋಕ್ಕೆ ಬಂದಿದ್ದಾನೆ ವಿನಾ ಕಾಂಗ್ರೆಸ್ ಉದ್ಧಾರ ಮಾಡೋದಿಲ್ಲ ಅಂತ ಹೇಳ್ತಿತ್ತು. ಹಂಗೆ ಆಯ್ತಲ್ಲ ಈಗ. ಆದ್ದರಿಂದ ನಾಯಕ ಸಮಾಜದವರು ದಯಾನಂದ ಕಮಿಷನರ ಅನ್ಯಾಯ ಆಗೈತೆ. ಇನ್ನು ಮುಂದೆ ನಾಯಕ ಸಮಾಜದವರು ಯಾರು ಕಾಂಗ್ರೆಸ್ಗೆ ಮತವನ್ನು ಕೊಡಬೇಡ್ರಿ, ದಯವಿಟ್ಟು ನಿಮಗೆಲ್ಲ ಕೈ ಮುಗಿದು ಕೇಳ್ತೀನಿ.